belagavi ಯಿಂದ ಬೆಂಗಳೂರಿಗೆ ಹೊಸ Vande Bharat Express belagavi ಯಿಂದ ಬೆಳಿಗ್ಗೆ ಹೊರಟು ಮಧ್ಯಾಹ್ನ ಬೆಂಗಳೂರು ತಲುಪಲಿದೆ. ಹಾಗೆ ಬೆಂಗಳೂರಿನಿಂದ ಮರಳಿ ಹೊರಡುವ ರೈಲು ಮಧ್ಯಾಹ್ನ ಹೊರಟು ಸಂಜೆ ವೇಳೆಗೆ belagavi ತಲುಪಲಿದೆ. ವಿಶೇಷವಾಗಿ belagavi ಯಿಂದ ರೈಲು ಬೆಳಿಗ್ಗೆ 5:20ಕ್ಕೆ ಹೊರಟು ಬೆಂಗಳೂರಿಗೆ ಮಧ್ಯಾಹ್ನ 1:50ಕ್ಕೆ ಬರುತ್ತದೆ. ಹಾಗೆ ಮರಳಿ ಪ್ರಯಾಣದಲ್ಲಿ ರೈಲು ಬೆಂಗಳೂರಿನಿಂದ ಮಧ್ಯಾಹ್ನ 2:20ಕ್ಕೆ ಹೊರಟು ಸಂಜೆ 10:40ಕ್ಕೆ belagavi ತಲುಪುತ್ತದೆ. ವಾರದಲ್ಲಿ 6 ದಿನ ಈ ವಂದೇ ಭಾರತ ರೈಲು ಸಂಚರಿಸುವ ನಿರೀಕ್ಷೆ ಇದೆ ನೋಡಿ ಸ್ನೇಹಿತರೆ. belagavi ಭಾಗದ ಜನರ ಬಹುದಿನದ ಬೇಡಿಕೆಯಾಗಿದ್ದ ವಂದೇ ಭಾರತ ರೈಲು ಸಂಚರಿಸುವ ಸಮಯ ಹತ್ತಿರ ಬಂದಿದೆ ಎನ್ನಬಹುದು ವೀಕ್ಷಕರೇ. ಇದೇ ಆಗಸ್ಟ್ 10ರಂದು, ಅಂದ್ರೆ ಈ ಬರೋ ಭಾನುವಾರದಂದು belagavi ಬೆಂಗಳೂರು ವಂದೇ ಭಾರತ ರೈಲಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬೆಂಗಳೂರಿನಿಂದ ಚಾಲನೆ ನೀಡಲಿದ್ದಾರೆ ಎಂದು ಸಂಸದ ಪ್ರಹ್ಲಾದ್ ಜೋಶಿ ಟ್ವೀಟ್ ಮಾಡಿ ತಿಳಿಸಿದ್ದಾರೆ ನೋಡಿ ಫ್ರೆಂಡ್ಸ್. ಹಾಗೆ ಆಗಸ್ಟ್ 10ರಂದು ಮಧ್ಯಾಹ್ನ 1 ಗಂಟೆಯ ಸುಮಾರು ಹೊಸ ವಂದೇ ಭಾರತ ರೈಲು ಬೆಂಗಳೂರಿನಿಂದ belagavi ಗೆ ಉದ್ಘಾಟನಾರ್ಥ ಸಂಚಾರ ಆರಂಭಿಸಲಿದ್ದು, ಆಗಸ್ಟ್ 11ರಿಂದ ಬುಕಿಂಗ್ ತೆರೆಯುತ್ತದೆ ನೋಡಿ ಸ್ನೇಹಿತರೆ. ಹಾಗೆ ವಂದೇ ಭಾರತ ಜೊತೆಗೆ ಇನ್ನೂ 2 ವಂದೇ ಭಾರತ ರೈಲು ಇದೇ ಸಂದರ್ಭದಲ್ಲಿ ಸಂಚರಿಸಲಿರುತ್ತವೆ ಎಂದು ಹೇಳಬಹುದು. ಇದಕ್ಕೆ ಮೋದಿ ಅವರು ಹಸಿರು ನಿಶಾನೆಯನ್ನು ತೋರಿಸಲಿದ್ದಾರೆ. ಹಾಗೆ ಇನ್ನು ಬೆಂಗಳೂರು belagavi ವಂದೇ ಭಾರತ ರೈಲು ಸಂಚಾರದ ವೇಳಾಪಟ್ಟಿ ನೋಡುವುದಾದರೆ, ನೂತನ belagavi ಬೆಂಗಳೂರು ವಂದೇ ಭಾರತ್ ರೈಲು ವಾರದಲ್ಲಿ 6 ದಿನ belagavi ಯಿಂದ ಬೆಳಿಗ್ಗೆ 5:20ಕ್ಕೆ ಹೊರಟು ಅದೇ ದಿನ ಬೆಂಗಳೂರಿಗೆ ಮಧ್ಯಾಹ್ನ 1:50ಕ್ಕೆ ತಲುಪಲಿದೆ. ವಾರದಲ್ಲಿ 6 ದಿನ ಬೆಂಗಳೂರಿನಿಂದ ವಾಪಸ್ ಅದೇ ದಿನ ಮಧ್ಯಾಹ್ನ 2:20ಕ್ಕೆ ಹೊರಟು ರಾತ್ರಿ 10:40ಕ್ಕೆ belagavi ಬಂದು ತಲುಪಲಿದೆ. ಮತ್ತು ಇನ್ನು ಮುಂದೆ ನೋಡೋದಾದ್ರೆ ನಿಲುಗಡೆಗೆ ಅವಕಾಶವಿರುವ ನಿಲ್ದಾಣಗಳ ಬಗ್ಗೆ ಹೇಳುವುದಾದರೆ, belagavi ಬೆಂಗಳೂರು ವಂದೇ ಭಾರತ ರೈಲು ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆ, ತುಮಕೂರು ನಿಲ್ದಾಣಗಳಿಗೆ ನಿಲುಗಡೆ ಮಾಡಲಿದೆ ಎಂದು ಹೇಳಬಹುದು.